ನಾಡಿನಾದ್ಯಂತ ಮಹಾಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಾಗಿ ಆಚರಿಸಲಾಗುತ್ತಿದೆ. ಹೌದಾ? ಆಗ್ಲಿ ಆಗ್ಲಿ. S S news.
ಇದು ನಂದಿತೀರ್ಥ ಕಲ್ಯಾಣಿ. ಇದು ಮತ್ತೆ ಈ ನಮ್ಮ ಕಾಡುಮಲ್ಲೇಶ್ವರ ದೇವಸ್ಥಾನ ಬಂದು ಶಿವಾಜಿ ಮಹಾರಾಜ್ಕಿನ್ನ ಒಂದು ಐನೂರು ಆರ್ನೂರು ವರ್ಷ ಪುರಾತನದ್ದು. ಈ ದೇವಸ್ಥಾನ ಅವತ್ತಿಂದ ನಮ್ಮ ಸಂಸ್ಕೃತಿ ಪ್ರಕಾರ ಏನ್ ನಡ್ಕೊಂಡ್ ಬಂದಿದೆ, ಇದು ಬಹಳ ಹಿಂದಿನ ಕಾಲದ ಇರೋದ್ರಿಂದ ಇದನ್ನ ಈ ದೇವಸ್ಥಾನ ಆವರಣ ಆಗ್ಲಿ, ದೇವಸ್ಥಾನ ಒಳಗಡೆ ಆಗ್ಲಿ, ಯಾವ ರೀತಿ ನಾವು ಅದೇ ತರ ಮೇಂಟೈನ್ ಮಾಡಿದೀವಿ, ಯಾವುದೇ ತರ ಬದಲಾವಣೆಗಳಿಲ್ಲ. ಎಂತ ಕಾರ್ಯಕ್ರಮ ಬಂದ್ರು ತುಂಬಾ ಜನ, ಎಷ್ಟು ಲಕ್ಷ ಜನ ಬಂದ್ರು ಇಲ್ಲಿ ನಾವು ಬಂದು ಎಲ್ಲಾರ್ಗು ದೇವರ ದರ್ಶನಕ್ಕೆ ವ್ಯವಸ್ಥೆ ಆಗೇ ಆಗ್ತದೆ ಇಲ್ಲಿ.
ನಮಸ್ಕಾರ ವೀಕ್ಷಕರೇ, ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆಯಿಂದಾಗಿ ರಾಜ್ಯಾದ್ಯಂತ ಹಾಗೂ ಬೆಂಗಳೂರಿನಾದ್ಯಂತ ತುಂಬಾ ದೊಡ್ಡ ಮಟ್ಟದಲ್ಲಿ ಒಂದು ಎಲ್ಲಾ ಶಿವನ್ ದೇವಸ್ಥಾನಗಳಲ್ಲಿ ಭಕ್ತ ಸಾಗರನೇ ಹರಿದು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ನಾವು ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿದ್ದೇವೆ. ಸೊ ತುಂಬಾ ಹಳೆಯ, ಪ್ರಸಿದ್ಧ ಹಾಗೂ ಪ್ರಖ್ಯಾತಿ ಹೊಂದಿರುವಂತಹ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿ ಟ್ರಸ್ಟಿನ ಹಲವಾರು ಮಹನೀಯರು ಸೊ ಸ್ಥಳೀಯವಾಗಿ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನೇನ್ ಮಾಡ್ತಾರೆ. ಸುಮಾರು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ವರ್ಷ ಈ ಒಂದು ಕಲ್ಯಾಣಿ ಆಲ್ಮೋಸ್ಟ್ ಸುಮಾರು ಲಕ್ಷಾಂತರ ಒಂದು ಭಕ್ತ ಸಮೂಹನೇ ಈ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡುವ ಒಂದು ನಿರೀಕ್ಷೆ ಇದೆ. ಆಲ್ಮೋಸ್ಟ್ ಶಿವರಾತ್ರಿ ಹಬ್ಬದ ಹಿನ್ನೆಲೆಯಿಂದಾಗಿ ಸ್ಥಳೀಯ ಸ್ಥಳೀಯ ನಾಯಕರಾಗಿರ್ಬೋದು ಶಿವರಾಮ್ ಸರ್ ಮತ್ತೆ ಸ್ಥಳೀಯ ನಾಯಕರು ಇಲ್ಲೆಲ್ಲ ಬಂದು ಒಂದು ಆಲ್ಮೋಸ್ಟ್ ದೇವರ ದರ್ಶನಕ್ಕೆ ಪಾತ್ರ ಆಗ್ತಾರೆ. ವಿಶೇಷವಾಗಿ ವೆಂಕಟರಾಜು ಮತ್ತೆ ದೇವೇಂದ್ರ ರಾಜ ಆಗಿರ್ಬೋದು, ಗಿರೀಶ್ ಮತ್ತೆ ಬೇರೆ ಆ, Shivaram sir, B K Shivaram sir, ಮತ್ತೆ ಇಲ್ಲಿ ಸ್ಥಳೀಯವಾಗಿ ಕಾಳು ಮಳ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ದೊಡ್ಡ ಮಟ್ಟದ ಒಂದು ಸಂಘಟನೆ ಇರುವಂತ ಒಂದು ಬಳಗ ಅಂತಾನೆ ಹೇಳ್ಬೋದು. ಸ್ಥಳೀಯವಾಗಿ ಎಲ್ಲ ವ್ಯವಸ್ಥಿತವಾಗಿ ಸೊ ಒಂದು ಬರುವಂತ ಭಕ್ತಾದಿಗಳಿಗೆ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ದೇವರ ದರ್ಶನ ಮಾಡ್ಲಿಕ್ಕೆ ಒಂದು ವ್ಯವಸ್ಥಿತ ಕಲ್ಪಿಸಿದ್ದಾರೆ ಅಂತಾನೆ ಹೇಳ್ಬೋದು.
चंदन मद सो है, श्वेतांबर पीतांबर बाघांबर अंगे। संकादिक गरुणादिक संका सुख मंडल चक्र त्रिशूल धरता, सुख करता दुख हरता, सुख करता दुख हरता, जग पालन करता।
ಶಿವೋಹಂ
ಶಿವೋಹಂ. ಇವತ್ತು ಮಹಾಶಿವರಾತ್ರಿ. ಇವತ್ತು ಏನು ವಿಶೇಷ? ಇವತ್ತು ನಾವು ಮಾಡಿದೆ ವೈಷ್ಣೋ ದೇವಿ ಯಾತ್ರಾ ಮತ್ತು ಸನಾತನ ಧರ್ಮ ಯಾತ್ರಾ. ಹತ್ತು ಅಡಿ ದೇವಿ ಮಾದು ಸ್ಟ್ಯಾಚ್ಯೂ ಇದೆ ಮತ್ತು ಮೂರು ದೇವಿ, ಲಕ್ಷ್ಮೀ ಮಾ, ಸರಸ್ವತಿ ಮಾ, ಪಾರ್ವತಿ ಮಾ, ಮೂರು ಸ್ಟ್ಯಾಚ್ಯೂ ಮಾಡಿದೆ. ಸನಾತನ ಧರ್ಮದ್ದು ಯಾವುದು ಸ್ವಾಮಿಗಳು ಇದೆ, ಗುರುನಾನಕ್, ಆದಿ ಶಂಕರ, ರಮಣ ಮಹರ್ಷಿ, ರಾಮಕೃಷ್ಣ ಪರಮಹಂಸ, ವಿವೇಕಾನಂದ ಎಲ್ಲ ಇದೆ.
ಮುರುಗೇಶ್ ಪಾಳ್ಯ ಬಳಿ ಇದ್ದೇವೆ. ಮುರುಗೇಶ್ ಪಾಳ್ಯದಲ್ಲಿ ಬೃಹದಾಕಾರವಾದ ಒಂದು ಶಿವ ದೇವಸ್ಥಾನ, ಸುಮಾರು ಮೂವತ್ತು ವರ್ಷದಿಂದ ಇರುವಂತಹ ಈ ಒಂದು ಶಿವ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ಶಿವರಾತ್ರಿಗೆ ತುಂಬಾ ವಿಶೇಷ ಲಕ್ಷಾಂತರ ಜನಗಳು ಬಂದು ಶಿವನ ಅನುಗ್ರಹ ಪಡಿತಾರೆ. ಅದೇ ನಿಟ್ಟಿನಲ್ಲಿ ಗುರುಜಿ ಹಲವಾರು ವಿಷಯಗಳ ಕುರಿತು ನಮ್ಮೊಟ್ಟಿಗೆ ಅಭಿಪ್ರಾಯ ವ್ಯಕ್ತಪಡುವ ಹಬ್ಬ ಸಡಗರ ಸಂಭ್ರಮಗಳಿಂದ ಕೂಡಿದೆ. ನೀವು ಭೇಟಿ ನೀಡಿಲ್ಲ ಅಂದ್ರೆ ಈ ಕೂಡಲೇ ಬಂದು ಭೇಟಿ ನೀಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ.